ಓಂ ನಮೋ ನಾರಾಯಣಾಯ. ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಶುಕ್ರ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತು ಗ್ರಹಗಳು ಯುತಿಯ ಸಂಬಂಧದಲ್ಲಿ ಇರುವಾಗ ಅದರಿಂದ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಶುಕ್ರ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದ್ರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಹಾಗಾದ್ರೆ ಶುಕ್ರ ಹಾಗೂ ಕೇತು ಗ್ರಹಗಳ ಕಾರಕತ್ವಗಳು ಏನೇನು ಅನ್ನೋದನ್ನ ನಾವು ನೋಡೋಣ. ಪತ್ನಿ, ವಿವಾಹಕಾರಕ, ವಿವಾಹಿತ ಸ್ತ್ರೀ, ಧನ, ಮಹಾಲಕ್ಷ್ಮಿ, ಸವಾರಿ, ಐಷಾರಾಮಿ ಸರಕುಗಳು, ವೀರ್ಯ, ರಜಸ್ಸು, ಹಸು, ಬಿಳಿಯ ಬಣ್ಣ, ಕೆನ್ನೆ, ಬೆಳ್ಳಿ, ಕರ್ಪೂರ, ಫರ್ನಿಚರ್ಸ್, ಹೋಟೆಲ್, ವಜ್ರ, ಫ್ಯಾಷನ್ ಡಿಸೈನರ್, ಕಲಾಕಾರ ಅಥವಾ ಕಲಾವಿದ, ಸುಗಂಧ, ಸಂಗೀತ, ಕಲೆ, ಸಿನೆಮಾ, ಮಹಿಳೆಯ ಜೀವಕಾರಕ ಇತ್ಯಾದಿಯಾಗಿ ಶುಕ್ರನ ಕಾರಕತ್ವಗಳಾಗತ್ತೆ. ಈಗ ಕೇತುವಿನ ಕಾರಕತ್ವಗಳನ್ನು ನಾವು ನೋಡೋದಾದ್ರೆ ತಾತ, ಅಜ್ಜಿ, ಮೋಕ್ಷ, ಮಂತ್ರ, ಆಧ್ಯಾತ್ಮಿಕ, ಆಶ್ರಮದಲ್ಲಿ ವಾಸ, ಜ್ಯೋತಿಷ್ಯ, ಚಿಕಿತ್ಸಕ, ವಕೀಲ, ಸೂಜಿ ದಾರ, ಧ್ವಜ, ಸಣ್ಣ ಸಣ್ಣ ಕೀಟಗಳು, ಬಾಲ, ತಡೆಗೋಡೆ ಅಂದರೆ ಅಡೆತಡೆಗಳು, ಅಡಚಣೆಗಳು ಅಂತ ಅರ್ಥ, ರಸ್ತೆ, ಚರಂಡಿ, ಕೊಳವೆ, ಗ್ರಾಮೀಣ ಜೀವನ, ಭವನದ ಹಿಂದಿನ ಬಾಗಿಲು, ಲಂಗೋಟಿ ಇತ್ಯಾದಿಯಾಗಿ ಕೇತುವಿನ ಕಾರಕತ್ವಗಳಾಗತ್ತೆ. ಶುಕ್ರ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನ ನಾವು ತಿಳಿಬೇಕು. ಹಾಗೂ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನ ಖಾತರಿಪಡಿಸ್ಕೊಳ್ಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಕಾಣಸಿಗುತ್ತೆ. ಹಾಗೂ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಯನ್ನ ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಯುತಿಯಲ್ಲಿ ಗ್ರಹಗಳು ಡಿಗ್ರಿ ವೈಸ್ ಹತ್ತಿರವಿದ್ದಷ್ಟು ಫಲಗಳು ಚೆನ್ನಾಗಿ ಕಂಡುಬರುತ್ತೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದಾಗ ಜಾತಕನ ಹೆಂಡತಿಯು ಮಂತ್ರ ಉಚ್ಚರಿಸುವವಳು, ಅಧ್ಯಯನ ಮಾಡುವವಳು ಆಗಿರ್ತಾಳೆ. ಜಾತಕನ ಪತ್ನಿಯು ಧರ್ಮ ಕರ್ಮಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾಳೆ. ಆಧ್ಯಾತ್ಮಿಕದ ಕಡೆಗೆ ಒಲವು ಅಥವಾ ಆಸಕ್ತಿಯನ್ನ ಆಕೆ ಹೊಂದಿರ್ತಾಳೆ. ಕಾರಣ ಏನಂದ್ರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ. ಇಲ್ಲಿ ಕೇತುವು ಮಂತ್ರಶಕ್ತಿಯನ್ನ ಕೊಡ್ತಾನೆ, ಮಂತ್ರಶಕ್ತಿಗೆ ಜೋಡಿಸ್ತಾನೆ, ಆಧ್ಯಾತ್ಮಕ್ಕೆ ಜೋಡಿಸ್ತಾನೆ ಮತ್ತು ಕೇತುವು ವ್ಯಕ್ತಿಯನ್ನ ಧರ್ಮಕರ್ಮಗಳಿಗೆ ಜೋಡಿಸ್ತಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ಪತ್ನಿಯು ಗ್ರಾಮೀಣ ಜೀವನವನ್ನ ಜೀವಿಸೋದಕ್ಕೆ ಇಷ್ಟಪಡ್ತಾಳೆ, ಸಾಧಾರಣ ಜೀವನ ಶೈಲಿಯನ್ನ ಇಷ್ಟಪಡ್ತಾಳೆ. ಕಾರಣ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ. ಇಲ್ಲಿ ಕೇತುವು ಗ್ರಾಮೀಣ ಜೀವನವನ್ನ ನೀಡ್ತಾನೆ ಮತ್ತು ಸಾಧಾರಣ ಜೀವನವನ್ನ ನೀಡ್ತಾನೆ. ಅಥವಾ ಜಾತಕನ ಪತ್ನಿಗೆ ಇವುಗಳಲ್ಲಿ ಆಸಕ್ತಿ, ಒಲವು ಇರುತ್ತೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ಪತ್ನಿಯು ಸ್ವಲ್ಪ ಜುಗ್ಗಿ ಆಗಿರ್ತಾಳೆ. ಅಂದರೆ ನಾವು ಆಡು ಭಾಷೆಯಲ್ಲಿ ಹೇಳೋದಾದರೆ ಕೆಲವರನ್ನು ನಾವು ಹೇಳಿರ್ತೇವೆ, ಈ ವ್ಯಕ್ತಿ ಸ್ವಲ್ಪ ಜುಗ್ಗ ಇದ್ದಾನೆ, ಸ್ವಲ್ಪ ಕಂಜೂಸಿದ್ದಾನೆ ಅಂತ. ಈ ರೀತಿಯಾಗಿ ಕಂಡುಬರುತ್ತೆ. ಕಾರಣ ಏನಂದ್ರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಧನದ ಕಾರಕನಾಗಿದ್ದಾನೆ ಮತ್ತು ಇಲ್ಲಿ ಕೇತುವು ಅಡೆತಡೆ ಅಂದರೆ ತಡೆಗೋಡೆಯ ಕಾರಕನಾಗಿದ್ದಾನೆ. ಆದ್ದರಿಂದ ಧನದಲ್ಲಿ ಅಡಚಣೆ ಉಂಟಾಗುತ್ತೆ. ಮಹಿಳೆಯ ಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದರೆ ಆಕೆಯಲ್ಲೂ ಸಹ ಮೇಲಿನ ಫಲಗಳೇ ಕಂಡುಬರುತ್ತೆ. ಕಾರಣ ಏನಂದ್ರೆ ಶುಕ್ರನು ಮಹಿಳೆಯ ಜೀವಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದರೆ ಜಾತಕನ ಧನ ಸಂಗ್ರಹದಲ್ಲಿ ಕೊರತೆ ಇರುತ್ತೆ. ಜಾತಕನ ಹಣ ಸಂಗ್ರಹಣೆಯು ಸಣ್ಣ ಸಣ್ಣ ತುಂಡುಗಳಾಗಿರುತ್ತೆ ಅಥವಾ ಜಾತಕನಿಗೆ ಹಣದ ಹರಿವಿನಲ್ಲಿ ಅಡ್ಡಿ ಉಂಟಾಗುತ್ತೆ. ಕಾರಣ ಶುಕ್ರನು ಧನದ ಕಾರಕನಾಗಿದ್ದಾನೆ ಮತ್ತು ಕೇತುವು ತಡೆ, ಅಡಚಣೆ ಇವುಗಳನ್ನು ಒಡ್ಡುತ್ತಾನೆ. ವ್ಯಕ್ತಿಯು ಧನ ಸಂಗ್ರಹಣೆಯಲ್ಲಿ, ಧನದ ಪ್ರಾಪ್ತಿಯಲ್ಲಿ ಅಡಚಣೆಗಳನ್ನು ಎದುರಿಸಬೇಕಾಗತ್ತೆ ಅಥವಾ ಧನವು ಚಿಕ್ಕ ಚಿಕ್ಕ ಭಾಗಗಳಲ್ಲಿ ಪ್ರಾಪ್ತವಾಗುತ್ತೆ.
ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿಯಲ್ಲಿ ಜಾತಕನ ಬಳಿ ಹಣವಿದ್ದರೂ ಆತನಿಗೆ ಅದರಲ್ಲಿ ಅದರ ಕಡೆ ಆಸಕ್ತಿ ಇರೋದಿಲ್ಲ. ಇದು ಈ ಯುತಿ ಅಥವಾ ಯೋಗದಲ್ಲಿ ಕಂಡುಬರುತ್ತೆ. ಇದನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕು. ಮಹಿಳೆಯ ಜನ್ಮಕುಂಡಲಿಯಲ್ಲಿ ಶುಕ್ರ ಹಾಗೂ ಕೇತುವಿನ ಯುತಿ ಇದ್ದರೆ ಮಹಿಳೆಯು ತನ್ನ ಜೀವನದಲ್ಲಿ ಸ್ವಲ್ಪ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಜಾತಕಾಳಿಗೆ ತನ್ನ ಜೀವನದ ಪ್ರಾರಂಭದಲ್ಲಿ ಸ್ವಲ್ಪ ತೊಂದರೆಗಳು ಇರುತ್ತೆ. ಕಾರಣ, ಶುಕ್ರನು ಮಹಿಳೆಯ ಜೀವಕಾರಕನಾಗಿದ್ದಾನೆ ಮತ್ತು ಕೇತು ಶುಕ್ರನ ಶತ್ರುವಾಗಿದ್ದಾನೆ. ಆದ್ದರಿಂದ ಮಹಿಳೆಯು ತನ್ನ ಜೀವನದಲ್ಲಿ ಸ್ವಲ್ಪ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ. ಶುಕ್ರ ಹಾಗೂ ಕೇತುವಿನ ಯುತಿಯಲ್ಲಿ ಜಾತಕನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಾನೆ ಹಾಗೂ ಜಾತಕನು ತನ್ನ ಪರಿವಾರವನ್ನ ಸಹ ದೈವಿಕ ಜ್ಞಾನದ ಕಡೆಗೆ ಕೊಂಡೊಯ್ತಾನೆ. ಕುಟುಂಬದವರು ಸಹ ಆಧ್ಯಾತ್ಮದತ್ತ ಚಲಿಸ್ತಾರೆ. ಈ ರೀತಿಯಾಗಿ ಈ ಯುತಿಯಲ್ಲಿ ಕಂಡುಬರುತ್ತೆ. ಪುರುಷನ ಜನ್ಮಕುಂಡಲಿಯಲ್ಲಿ ಶುಕ್ರನು ಜಾತಕನ ಧನವೂ ಹೌದು ಮತ್ತು ಪತ್ನಿಯೂ ಹೌದು. ಸ್ತ್ರೀ ಕುಂಡಲಿಯಲ್ಲಿ ಶುಕ್ರನು ಸ್ವಯಂ ಜಾತಕಳನ್ನೇ ಪ್ರತಿನಿಧಿಸ್ತಾನೆ. ಇದಿಷ್ಟು ಶುಕ್ರ ಹಾಗೂ ಕೇತು ಗ್ರಹಗಳ ಯುತಿಯ ಫಲಗಳನ್ನು ಯಾವ ರೀತಿಯಾಗಿ ತಿಳಿಯಬಹುದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಶನಿ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣ.